Siddhi shree channel ನೋಡುಗರೆಲ್ಲರಿಗೂ ಸ್ವಾಗತ. ವಿಶೇಷವಾಗಿ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಆ ಒಂದು ಕುಂದ್ರಿಗಿಯ ಭುವನೇಶ್ವರಿ ಶಕ್ತಿ ಪೀಠದ ಬಗ್ಗೆ ಒಂದಿಷ್ಟು ಲೇಖಕರು ಒಂದಿಷ್ಟು ವಿಷಯಗಳನ್ನು ಅಲ್ಲಿ ಕಂಡಂಥ ಆ ಒಂದು ಪವಾಡಗಳನ್ನು ಒಂದಿಷ್ಟು ಹೇಳ್ಯಾರಲ್ಲ, ಆ ಹೇಳಿದ್ದನ್ನು ಒಂದೊಂದಾಗಿ ನಾವು ಪ್ರತಿನಿತ್ಯ ನೋಡ್ಕೊಂಡು ಬರೋಣ. ಈಗ ಮೊದಲನೇದಾಗಿ ಹೋಳಿಗೆಯೊಳಗಿನ ಹರಳು. ಈ ಒಂದು ಹೋಳಿಗೆಯೊಳಗಿನ ಹರಳಿನ ಈ ಒಂದು ಪವಾಡ ಯುಗಾದಿ ಅಮಾವಾಸ್ಯೆ ದಿನ ಸುರಗಿರಿ ಬೆಟ್ಟದಲ್ಲಿ ಜಾತ್ರೆಯಂತೆ ಸಂಭ್ರಮ. ಅಂದು ಸುತ್ತಮುತ್ತಲಿಂದ ಗ್ರಾಮದ ಎಲ್ಲ ಭಕ್ತರು ಸುರಗಿರಿ ಶ್ರೀ ದೇವಿಯ ಭುವನೇಶ್ವರಿ ದೇವಿ ಸನ್ನಿಧಾನದಲ್ಲಿ ಸಾಯಂಕಾಲ 5 ಗಂಟೆ ಪೂಜೆ ಬಂದಿರ್ತಾರೆ. ಆವಾಗ ಆ ದೇವಸ್ಥಾನದ ಧರ್ಮಾಧಿಕಾರಿಗಳು ಪೂಜಾ ಕೈಂಕರ್ಯಗಳನ್ನು ನೆರವೇರಿಸ್ತಿರ್ತಾರೆ. ಮಂಗಳಾರತಿ ಮಾಡುವವರಾಗ ಅಮ್ಮನ ಆಗಮನವಾಗತ್ತೆ. ಅಮ್ಮ ಬಂದು ಆ ಹೊತ್ತಿಗೆ ಬೆಟ್ಟದಲ್ಲಿ ವಾತಾವರಣವೇ ಬದಲಾಗಿ ಹೋಗ್ತದೆ. ಹಕ್ಕಿಗಳ ಚಿಲಿಪಿಲಿ ಇರುವುದಿಲ್ಲ. ವಾಯುದೇವ ಸುಗಂಧವನ್ನು ಹೊರಸೂಸ್ತಿರ್ತಾನೆ. ಗಂಟೆಯಲ್ಲಿ ಓಂಕಾರದ ನಾದ ಹೊಮ್ಮುತ್ತಿರ್ತದ. ಸೂರ್ಯ ತಾಯಿ ಭುವನೇಶ್ವರಿ ದರ್ಶನ ಪಡೆದು ಮಿರಮಿಸಲು ಅಣಿಯಾಗುತ್ತಾರೆ. ಅಲ್ಲಿ ಸುಮಧುರ ಧ್ವನಿಯನ್ನು ಬಿಟ್ಟು ಯಾವ ಶಬ್ದವೂ ಇರುವುದಿಲ್ಲ. ಕರುಣಾಮಯಿಯಾದ ಜಗದೀಶ್ವರಿ ತನ್ನ ಭಕ್ತರನ್ನು ಕರುಣಿಸುತ್ತಾ ಅವರ ನೋವುಗಳಿಗೆ ಸ್ಪಂದಿಸಿರುತ್ತಾಳೆ. ಹೀಗಿರುವಾಗ ಕುಂದರಗಿ ಗ್ರಾಮದ ವೆಂಕವ್ವ ಹಳ್ಳಿ ಎಂಬುವವರಿಗೆ, ಮಗಳೇ, ಭಕ್ತಿಯಿಂದ ಹೋಳಿಗೆ ಮಾಡಿ ನನಗೆ ತಂದಿರುವೆ, ಆದರೆ ಅದರಲ್ಲಿ ಹರಳು ನನ್ನ ದಂತದಲ್ಲಿ ಸಿಕ್ಕಿಕೊಂಡಿದೆ, ಅದನ್ನು ತೆಗೆಯಲು ಬಂಗಾರದ ಕಡ್ಡಿ ಮಾಡಿಸಿಕೊಂಡು ಕೊಡು ಅಂಥೇಳಿ ಆ ಒಂದು ಭಕ್ತಿಯನ್ನು ಕೇಳಕ್ಕೆ ನನಗೆ ಆಗೋದಿಲ್ಲ ಅಂಥೇಳಿ ಆ ಒಂದು ತಾಯಿ ಹೇಳಿ ಆಕೆಗೆ ಏನು ಹೇಳ್ತಾಳಪ್ಪ ಅಂದ್ರೆ, ಅದಕ್ಕೆ ಪರ್ಯಾಯವಾಗಿ ನಿನಗೆ ಆ ಶಕ್ತಿ ಇಲ್ಲದ್ದರಿಂದ ಬಂಗಾರದ ಗಿಡದ ಆರಿ ಕಡ್ಡಿ ಮತ್ತು ಎಲೆಗಳನ್ನು ನಾಳೆ ಸೂರ್ಯೋದಯದ ಮೊದಲು ನನ್ನ ಸನ್ನಿಧಾನಕ್ಕೆ ತಂದು ಕೊಡು ಎಂದು ಹೇಳಿ ಆ ತಾಯಿ ಆ ಒಂದು ಭಕ್ತಿಗೆ ಹೇಳ್ತಾಳೆ. ಆಗ ವೆಂಕಮ್ಮನಿಗೆ ಆಶ್ಚರ್ಯವಾಗಿ, ತಾಯಿ ನಿನಗೆ ತಂದು ಹೋಳಿಗೆ ನನ್ನ ಹತ್ತಿರ ಅದಾವು, ನೀ ಯಾವಾಗ ತಿಂದೆವ ಅಂಥೇಳಿ ಆ ತಾಯಿಯನ್ನು ಕೇಳ್ತಾಳೆ. ಆಗ ಆ ತಾಯಿಯ, ನೀನು ಭಕ್ತಿಯಿಂದ ಹೋಳಿಗೆ ಮಾಡಿ ಅದನ್ನು ಯಾರಾದರೂ ತಿಂದಾರ ಅಂಥೇಳಿ ಎಂಜಲ ಮಾಡಿಗಿಡ್ಯಾರ ಅಂಥೇಳಿ ನೆಲುನ್ಯಾಗಿಟ್ಟು ಅದನ್ನು ಕಾವಲು ಮಾಡಿಕೊಂಡು ನಾನು ತೊಗೊಂಬರಾಕ ನೀ ಇಟ್ಟಿದ್ದೆಲ್ಲ ನಾನು ಆಗ ತಿಂದೀನಿ,
ಆದ್ರೆ ಆ ಬ್ಯಾಳೆ ಕುದಿಸುವಾಗ ಹಸನು ಮಾಡಿಲ್ಲವ, ಅದಕ್ಕೆ ನಿನಗೆ ಅದ್ರೊಳಗೆ ಹಳ್ಳ ಬಂದೈತಿ, ನೀನು ಬೇಕಾದ್ರೆ ನಿನ್ನ ಕೈಯಾಗಿನ ಹೋಳ್ಗೆ ಹರಿದು ನೋಡು.
ಅಂಥೇಳಿ ಅಮ್ಮ ಹೇಳಿದ್ರೆ, ಆ ಅಮ್ಮನ ಮಾತಿನಂತೆ ಎಲ್ಲರ ಸಮ್ಮುಖದಲ್ಲಿ ವೆಂಕಮ್ಮ ಹೋಳಿಗೆಯನ್ನು ಹರಿತಾಳ. ಅದರಲ್ಲಿ ಹರಳುಗಳು ಕಂಡು ನೆರೆದಂಥ ಎಲ್ಲ ಭಕ್ತಾದಿಗಳ ದಿಗ್ಭ್ರಮೆ ಆಗ್ತದೆ. ಆದರೆ ನೆನಪಿಗಾಗಿ ಪ್ರತಿ ವರ್ಷ ಹಳ್ಳಿಯವರ ಮನೆಯಿಂದ ಯುಗಾದಿ ಪಾಡ್ಯದಂದು ಬಂಗಾರ ಗಿಡದ ಕಡ್ಡಿ ಮತ್ತು ತಪ್ಪಲನ್ನು ಸೂರ್ಯೋದಯದ ಮೊದಲು ಸನ್ನಿಧಾನಕ್ಕೆ ತಂದು ಆ ಒಂದು ಒಪ್ಪಿಸಲು ತಿಳಿಸ್ತಾಳೆ. ಅವರು ಈಗಲೂ ಕೂಡ ಪ್ರತಿ ವರ್ಷದಂತೆ ಈ ಕಾರ್ಯಗಳನ್ನು ನೆರವೇರಿಸ್ತಾರೆ. ಭಕ್ತಿಯಿಂದ ಏನು ಕೊಟ್ಟರು, ಎಲ್ಲಿ ಇಟ್ಟರು ತಾಯಿ ಅದನ್ನು ಸ್ವೀಕರಿಸ್ತಾಳೆ ಎನ್ನುವುದಕ್ಕೆ ಇದು ಸಾಕ್ಷಿ. ಇದು ವಿಶೇಷವಾಗಿ ಆ ಒಂದು ಭುವನೇಶ್ವರಿ ಕ್ಷೇತ್ರದ ಮಹಿಮೆಯ ಮೊದಲನೇ ಒಂದು ಕವಿಗಳ, ಲೇಖಕರ ಈ ಮಾಹಿತಿಯನ್ನು ನಾನು ನಿಮಗೆ ಹೇಳಿಕೊಟ್ಟಿದ್ದೀನಲ್ಲ ಸ್ನೇಹಿತರೆ. ಇದು ನಿಮಗೆ ಇಷ್ಟ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡ್ರಿ.
ಆಗಿತ್ತಪ್ಪ ಅಂದ್ರೆ.
ವಿಡಿಯೋವನ್ನು ಸಂಪೂರ್ಣ ನೋಡಿದ್ದಕ್ಕಾಗಿ ಧನ್ಯವಾದಗಳು.